Sabarimala gold scam, C M ಆಪ್ತನ ಬಂಧನ. ದಕ್ಷಿಣ ಭಾರತದ ಪ್ರಮುಖ ತೀರ್ಥಕ್ಷೇತ್ರ ಶಬರಿಮಲೆಯಲ್ಲಿ ನಡೆದಿರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಗರಣ ಸಂಬಂಧ ವಿಶೇಷ ತನಿಖಾ ತಂಡದ ಅಧಿಕಾರಿಗಳು ತಿರುವಾಂಕೂರು ದೇವಸ್ವಂ ಬೋರ್ಡ್ನ ಮಾಜಿ ಅಧ್ಯಕ್ಷ ಎನ್ ವಾಸು ಅವರನ್ನ ಬಂಧಿಸಿದ್ದಾರೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಅತ್ಯಂತ ಆಪ್ತ ಎನ್ನಲಾದ ಎನ್ ವಾಸುರ ಬಂಧನ ಈ ಪ್ರಕರಣಕ್ಕೆ ಮತ್ತೊಂದು ತಿರುವನ್ನ ಕೊಟ್ಟಿದೆ. ಅಷ್ಟೇ ಅಲ್ಲ, ಇವರು ಸಿಪಿಎಂ ನಾಯಕ ಅಂತಾನೂ ತಿಳಿದು ಬಂದಿದೆ. ಶಬರಿಮಲೆಯ ಗರ್ಭಗುಡಿಯ ಚಿನ್ನದ ಲೇಪನವಿರುವ ತಾಮ್ರದ ಕವಚದ ಅಕ್ರಮಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ನೇಮಿಸಿದ ವಿಶೇಷ ತನಿಖಾ ತಂಡ ಇದೀಗ ಭಾರೀ ಕಾರ್ಯಾಚರಣೆ ನಡೆಸಿದೆ. ಕೇರಳ ಡಿಜಿಪಿ ರಾವಡ ಚಂದ್ರಶೇಖರ್ ಅವರೇ ದೃಢಪಡಿಸಿರುವಂತೆ ತಿರುವಾಂಕೂರು ದೇವಸ್ವಂ ಬೋರ್ಡ್ ಮಾಜಿ ಅಧ್ಯಕ್ಷ ಎನ್ ವಾಸು ಅವರನ್ನ ನಿನ್ನೆ ಬಂಧಿಸಲಾಗಿದೆ. ಈ ಚಿನ್ನಾಭರಣ ದುರುಪಯೋಗ ಪ್ರಕರಣದಲ್ಲಿ ವಾಸು ಅವರನ್ನ ಮೂರನೇ ಆರೋಪಿಯನ್ನಾಗಿ ಹೆಸರಿಸಲಾಗಿದೆ. ವಾಸು ಪಾತ್ರ ಏನು ಅಂತ ನೋಡೋದಾದ್ರೆ, ಈ ಪ್ರಕರಣದ ಪ್ರಮುಖ ಆರೋಪಿ ಉನ್ನಿಕೃಷ್ಣನ್ ಪೋಟಿ ಎಂಬಾತನ ಜೊತೆಗೆ ವಾಸು ಕೈಜೋಡಿಸಿದ್ದಾರೆ ಅನ್ನೋದು ವಿಶೇಷ ತನಿಖಾ ತಂಡದ ಆರೋಪ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಉದ್ಯಮಿ ವಿಜಯ್ ಮಲ್ಯ ಅವರು ದೇವಸ್ಥಾನಕ್ಕೆ ದಾನ ಮಾಡಿದ್ದ ಮೂವತ್ತು ಪಾಯಿಂಟ್ ಮೂರು ಕೆಜಿ ಚಿನ್ನದ ಲೇಪನವಿರುವ ಕವಚವನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನವೀಕರಣದ ಸಮಯದಲ್ಲಿ ಶುದ್ಧ ತಾಮ್ರ ಅಂತ ದಾಖಲೆಗಳಲ್ಲಿ ತಪ್ಪಾಗಿ ವರ್ಗೀಕರಿಸೋಕೆ ವಾಸು ಅನುಮತಿ ನೀಡಿದ್ದಾರೆ. ಈ ತಪ್ಪಾದ ದಾಖಲಾತಿನೇ ಚಿನ್ನವನ್ನ ಕದಿಯೋಕೆ ಅಥವಾ ನಕಲಿ ಕವಚವನ್ನ ಹಾಕಿ ಅಸಲಿ ಚಿನ್ನದ ಕವಚವನ್ನ ಮಾರಾಟ ಮಾಡೋಕೆ ಅನುವು ಮಾಡಿಕೊಟ್ಟಿದೆ ಅಂತ ಎಸ್ಐಟಿ ಶಂಕಿಸಿದೆ. ಎನ್ ವಾಸು ಬಂಧನಕ್ಕೆ ಭಾರೀ ರಾಜಕೀಯ ಮಹತ್ವ ಇದೆ. ಯಾಕಂದ್ರೆ ವಾಸು ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರೂ ಸಿಪಿಐಎಂ ಪಕ್ಷದ ನಾಯಕರಾಗಿ ಗುರುತಿಸಿಕೊಂಡವರು. ವಕೀಲ ವೃತ್ತಿಯಿಂದ ನಿವೃತ್ತಿಯಾದ ಕೂಡಲೇ ಅವರನ್ನ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಮೊದಲ ಸರ್ಕಾರವೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಿರುವಾಂಕೂರು ದೇವಸ್ವಂ ಬೋರ್ಡ್ನ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಿತ್ತು. ಈ ಕಾರಣದಿಂದಲೇ ವಿರೋಧ ಪಕ್ಷಗಳು ಸಿಎಂ ಪಿಣರಾಯಿ ವಿಜಯನ್ ಅವರ ಕಡೆಗೆ ಬೊಟ್ಟು ಮಾಡ್ತಿವೆ. ಈಗಾಗಲೇ ಮುಖ್ಯ ಆರೋಪಿ ಉಣ್ಣಿಕೃಷ್ಣನ್ ಪೋಟಿ ಸೇರಿದಂತೆ ಮಾಜಿ ಅಧಿಕಾರಿಗಳಾದ ಕೆಎಸ್ ಬೈಜು, ಸುದೇಶ್ ಕುಮಾರ್ ಮತ್ತು ಮುರಾರಿ ಬಾಬು ಅವರನ್ನ ಎಸ್ಐಟಿ ಬಂಧಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕೇರಳ ಬಿಜೆಪಿ ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್, ಕೇರಳ ಸರ್ಕಾರಕ್ಕೆ ಶಬರಿಮಲೆ ದೇವಸ್ಥಾನವನ್ನ ನಿರ್ವಹಿಸೋಕೆ ಸಾಧ್ಯವಿಲ್ಲ. ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಸೇರಿದಂತೆ ಜಗತ್ತಿನಾದ್ಯಂತ ಜನ ಇಲ್ಲಿಗೆ ಬರ್ತಾರೆ. ಹೀಗಾಗಿ ಶಬರಿಮಲೆಯ ಆಡಳಿತವನ್ನ ಕೇಂದ್ರ ಸರ್ಕಾರ ತಕ್ಷಣವೇ ವಹಿಸಿಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ.
Very importantly, a very uh, realization is, is creeping in, in all our minds that it cannot be left anymore, any longer to the Kerala government to manage Sabarimala. Sabarimala is a pious place for believers all across the country. Andhra Pradesh, Telangana, Karnataka, Tamil Nadu, Maharashtra, people from all around the country and the world worship at Sabarimala. And it is no longer, uh, we no longer feel confident in allowing uh, Vasavan or uh, Chief Minister Pinarayi Vijayan managing Sabarimala. So this signature campaign is aimed at saying the government of India, because under the constitution, uh, temples and the Devaswom board are a con- on the concurrent list. The government of India must initiate and intervene in the goings on on Sabarimala, and if possible, under the law, under the constitution, uh, Begin to take oversight on the functioning of Sabarimala and, if possible, take over the operations and functioning of Sabarimala, because the devotees of Sabarimala have more confidence in Narendra Modi ji's ability to manage and protect Sabarimala than certainly Vasavan and uh, Chief Minister Pinarayi Vijayan.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.